ನಮಸ್ಕಾರ ಸ್ನೇಹಿತರೆ, ಇದು ಡಾಕ್ಟರ್ ಮಹಾಂತೇಶ್, ಮುಖ್ಯ ಪಶುವೈದ್ಯಾಧಿಕಾರಿ, ಬಂಡಿಗಡಿ, koppa ತಾಲೂಕು, chikkamagaluru ಜಿಲ್ಲೆ. ಇದು ಆಂಜನೇಯ ದೇವಸ್ಥಾನ, daasanakodige, ಮೇಲ್ಬಿಳ್ರೆ ಗ್ರಾಮ, asagodu ಗ್ರಾಮ ಪಂಚಾಯಿತಿ, koppa ತಾಲೂಕು, chikkamagaluru ಜಿಲ್ಲೆ. ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯ ಸಹಯೋಗದೊಂದಿಗೆ ಇವತ್ತು ಜಾನುವಾರು ಚಿಕಿತ್ಸಾ ಶಿಬಿರ ಹಾಗೂ ಉಚಿತ ರೇಬಿಸ್ ಲಸಿಕೆಯನ್ನು ನಾಯಿಗಳಿಗೆ ಹಾಕುವ ಒಂದು ಕಾರ್ಯಕ್ರಮ ಇದೆ. ಇದರ ಮಾಹಿತಿ ಸಂಕ್ಷಿಪ್ತವಾಗಿದೆ, ಬನ್ನಿ ತೋರಿಸ್ತೇನೆ. ಇಲಾಖೆಯ ಸ್ಟಾಲ್ನಲ್ಲಿ ಜಾನುವಾರುಗಳಿಗೆ ಬೇಕಾದ ಮೂಲಭೂತ ಔಷಧಿಗಳ ದಾಸ್ತಾನಿತ್ತು. ಗೋಪೂಜೆ ಮಾಡಿ ಒಂದು ಕರುವಿಗೆ ಜಂತುನಾಶಕ ಔಷಧಿಯನ್ನು ಕುಡಿಸುವುದರ ಮೂಲಕ ಜಾನುವಾರು ಚಿಕಿತ್ಸಾ ಶಿಬಿರ ಪ್ರಾರಂಭವಾಯಿತು. ಶಿಬಿರಕ್ಕೆ ಕರೆತಂದಿದ್ದ ಜಾನುವಾರುಗಳ ಆರೋಗ್ಯ ತಪಾಸಣೆ ಮಾಡಿ ಸೂಕ್ತ ಚಿಕಿತ್ಸೆ ಹಾಗೂ ಮಾರ್ಗದರ್ಶನ ನೀಡಲಾಯಿತು. ನಂತರ ದೀಪ ಬೆಳಗಿಸುವುದರ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ನಿರುಪಮಾ ಶ್ರೀಕಾಂತ್ ಹಾಗೂ ಶ್ರೀನಿವಾಸ್ ನಾಯಕ್ ಅವರು ಕಾರ್ಯಕ್ರಮಕ್ಕೆ ಶುಭ ಕೋರಿದರು. ಪಶುಪಾಲನಾ ಇಲಾಖೆಯಿಂದ ರೈತರಿಗೆ ದೊರೆಯುವ ಸೌಲಭ್ಯಗಳು ಹಾಗೂ ಇಲಾಖೆಯ ಕಾರ್ಯಕ್ರಮಗಳ ಬಗ್ಗೆ ಡಾಕ್ಟರ್ ಪ್ರದೀಪ್, ಮುಖ್ಯ ಪಶುವೈದ್ಯಾಧಿಕಾರಿ, ಆಡಳಿತ, koppa ಇವರು ಮಾಹಿತಿ ನೀಡಿದರು. ಎಲ್ಲರಿಗೂ ಜಾನುವಾರುಗಳಂದ್ರೆ ತುಂಬಾ ಇಷ್ಟ. ದಕ್ಷಿಣ ಆಫ್ರಿಕಾದ ಅಧ್ಯಕ್ಷರಾಗಿದ್ದಂಥ ನೆಲ್ಸನ್ ಮಂಡೇಲಾ ಅವರು ಒಂದ್ ಕಡೆ ಹೇಳ್ತಾರೆ, ಆರೋಗ್ಯಯುತ ಆರ್ಥಿಕತೆಗೆ ಕೃಷಿ ಬೆನ್ನೆಲುಬು ಅಂತಂದು. ಕೃಷಿ ಅಂದ್ರೆ ಅದ್ರದ್ದು ಇನ್ನೊಂದು ಮುಖಾನೇ ರೈತರು. ಹಾಗೆ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದು ನಮಗೆಲ್ಲರಿಗೂ ನೆನಪಿದೆ, ದೇಶದ ಘನತೆ ಯಾವುದನ್ನ ಅವಲಂಬಿಸಿರುತ್ತೆ ಅಂದ್ರೆ ಆ ದೇಶದಲ್ಲಿ ಜಾನುವಾರುಗಳನ್ನ ಯಾವ ರೀತಿಯಾಗಿ ಅವರು ಕಾಣ್ತಾರೆ, ಯಾವ ರೀತಿಯಾಗಿ ಅವರು ಪಾಲನೆ ಪೋಷಣೆ ಮಾಡ್ತಾರೆ, ಯಾವ ರೀತಿಯಾಗಿ ಅವರು ನೋಡ್ಕೊಳ್ತಾರೆ ಅಂತ. ಸೊ ಇಂಥ ಜಾನುವಾರುಗಳನ್ನ ನೋಡ್ಕೊಳ್ಳುವಂತ ಭಾಗ್ಯ ನಿಮ್ದು ಮತ್ತು ನಮ್ದು ಆಗಿರೋದು ಹೆಮ್ಮೆ ಪಡುವ ವಿಷಯ. ಅದ್ರ ಜೊತೆಗೆ ನಾವು ಜಾನುವಾರುಗಳಿಗೆ ಆಹಾರ ನೀಡೋದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ತಗೊಳ್ಬೇಕಾಗತ್ತೆ. ಜಾನುವಾರುಗಳು ಸಹ ಸರಿಯಾದ ಸಮಯಕ್ಕೆ ಬೆದೆಗೆ ಬಂದು ಸರಿಯಾಗಿ ಗರ್ಭ ಧರಿಸೋಕೆ, ಒಳಗಡೆ ಕರುಗಳು ಚೆನ್ನಾಗಿ ಬೆಳಿಬೇಕಂದ್ರೆ, ಒಳ್ಳೆ ರೀತಿಯಾದಂತ ಹಾಲಿನ ಉತ್ಪಾದನೆ ನಾವು ಪಡಿಬೇಕು ಅಂತಂದ್ರೆ ಕೆಲವೊಂದಿಷ್ಟು ಮಾರ್ಗಸೂಚಿಗಳನ್ನ ನಾವು ಪಾಲನೆ ಮಾಡ್ಬೇಕಾಗತ್ತೆ. ಕಾರ್ಬೋಹೈಡ್ರೇಟ್ ಬೇಕು ಜಾನುವಾರುಗಳಿಗೆ, ಫ್ಯಾಟ್ ಬೇಕು ಜಾನುವಾರುಗಳಿಗೆ, ಪ್ರೋಟೀನ್ ಬೇಕು ಜಾನುವಾರುಗಳಿಗೆ, ಹಾಗೆ ಮಿನರಲ್ ಮಿಕ್ಸರ್ ಮತ್ತು ವೈಟಮಿನ್ಸ್ ಬೇಕು ಜಾನುವಾರುಗಳಿಗೆ. ಇವೆಲ್ಲ ಒಂದು ಕ್ರಿಯೆಗಳು ಮುಖ್ಯವಾಗಿ ನಾವು ನೀಡುವ ಆಹಾರದ ಜೊತೆನೆ ಇರುತ್ತೆ. ಕಟ್ಟಿ ಹಿಂಡಿ ಆದ್ರೆ ಎಲ್ಲ ಅಂಶಗಳನ್ನ ಮಿಶ್ರಣ ಮಾಡಿ ಅದು ಮಾಡಿರ್ತಾರೆ. ಆಗ್ಲೇ ನಾನು ಹೇಳಿದ್ನಲ್ಲ ಎಲ್ಲ ಪೋಷಕಾಂಶಗಳನ್ನ. ಅದಕ್ಕೆ ನಾವು ಮಾರ್ಕೆಟ್ ಅಲ್ಲಿ ಸಾಕಷ್ಟು ಕಂಪ್ನಿಗಳು ಇರ್ತವೆ, ಅಲ್ಲಿಂದ ನಾವು ಪರ್ಚೇಸ್ ಮಾಡ್ಬೋದು. ಇಲ್ಲ ಅಂತಂದ್ರೆ ನಾವು ಮಾರುಕಟ್ಟೆಯಲ್ಲಿ ಸಿಗುವ ದವಸ ಧಾನ್ಯಗಳನ್ನ ಅಥವಾ ನಮ್ಮ ಮನೇಲೇ ಇರ್ತಕ್ಕಂಥ ದವಸ ಧಾನ್ಯಗಳನ್ನ ಉಪಯೋಗಿಸಿ ನಾವು ಪಶು ಆಹಾರವನ್ನ ತಯಾರು ಮಾಡ್ಬೋದು. ಆಮೇಲೆ ನಿಮ್ಗೊಂದು ಪಾಂಪ್ಲೆಟ್ ಕೊಡ್ತೀವಿ, ಅದರಲ್ಲಿ ಯಾವ್ದ್ಯಾವ್ದು ಪ್ರಮಾಣ ಪೋಷಕಾಂಶಗಳನ್ನ ಎಷ್ಟು ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ಆ ಪಶು ಆಹಾರ ತಯಾರು ಮಾಡಬೇಕು ಅನ್ನೋದಿದೆ. ಅಜೋಲ ಬೆಳೆಯನ್ನ ಬೆಳಿಬಹುದು. ನಮ್ಮಲ್ಲಿರ್ತಕ್ಕಂಥ ಒಣ ಹುಲ್ಲನ್ನೇ ನಾವು ಪ್ರೋಟೀನ್ ಜಾಸ್ತಿ ಮಾಡೋಕ್ಕೋಸ್ಕರ ಯೂರಿಯಾ ಸಿಂಪರಣೆ ಮಾಡ್ಬೋದು. ಇತ್ತೀಚಿನ ದಿನಗಳಲ್ಲಿ ಹೈಡ್ರೋಫೋನಿಕ್ಸ್ ಅಂತ ಇದೆ, ನಿಮ್ಗೆ ಸಾಕಷ್ಟು ಮಾಹಿತಿ ಯೂಟ್ಯೂಬ್ಗಳಲ್ಲೂ ಸಿಗುತ್ತೆ, ಅವುಗಳನ್ನ ನೀವು ರೂಢಿಸ್ಕೊಳ್ಬೋದು. ಈ ರೀತಿಯಾಗಿ ಕನಿಷ್ಠ ಒಂದು ಸಮಯವನ್ನ ನಾವು ಜಾನುವಾರುಗಳಿಗೆ ವ್ಯಯಿಸಿ ಅದರ ಒಂದು ಪೋಷಣೆಯಲ್ಲಿ ನಮ್ಮ ಒಂದು ನೈತಿಕತೆಯನ್ನ ತೋರಿಸ್ಬೇಕಾಗ್ತದೆ.
ಕಾರ್ಯಕ್ರಮದಲ್ಲಿ ಹಾಜರಿದ್ದ ಎಲ್ಲ ರೈತರಿಗೂ ಪ್ರೋತ್ಸಾಹಕರ ಬಹುಮಾನಗಳನ್ನು ನೀಡಲಾಯಿತು. ಕೊನೆಯದಾಗಿ ಲಘು ಉಪಹಾರದೊಂದಿಗೆ ಕಾರ್ಯಕ್ರಮವನ್ನು ಮುಗಿಸಲಾಯಿತು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you one and all.